ಬಾವುಟ ಹಿಡಿದು ಸ್ವಾತಂತ್ರ್ಯದ ಘೀಳು, ದಸರಾ ಆನೆಗಳ ಜವಾಬ್ದಾರಿಯುತ ದೇಶ ಪ್ರೇಮದ ನಡಿಗೆ. ಮೈಸೂರಿನಲ್ಲಿ ದಸರಾ ಆನೆಗಳು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸೊಂಡಿಲಲ್ಲಿ ಬಾವುಟ ಪ್ರದರ್ಶಿಸಿ ಜನ ಜಾಗೃತಿ ಮೂಡಿಸಿದ್ವು. ನಗರ ಪಾಲಿಕೆಯ ಆಯುಕ್ತ ತನ್ವೀರ್ ಶೇಖ್ ಆಸಿಫ್ ಸ್ವಚ್ಛತೆಗಾಗಿ ಸಾರ್ವಜನಿಕರ ಸಹಕಾರ ಕೋರಿದ್ರು. ಆನೆಗಳಿಗೆ ಸ್ಮರಣಾ ಶಕ್ತಿಯು ತುಂಬಾ ಇರುತ್ತಂತೆ, ಅದಕ್ಕೆ ತಕ್ಕ ಹಾಗೆ ಬುದ್ಧಿಯೂ ಹೆಚ್ಚಿರಬೇಕು ಅನ್ನುವಂತಹ ಜಾಣ ಪ್ರಜ್ಞಾವಂತ ನಡೆಯನ್ನ ದಸರಾ ಆನೆಗಳು ಮಾಡಿವೆ. ಹೌದು, ಸ್ವಾತಂತ್ರ್ಯ ದಿನಾಚರಣೆಯ ದಿನ ಮನೆ ಮನೆಯಲ್ಲೂ ಸ್ವಚ್ಛತೆ ಎಂಬ ವಿಶೇಷ ಕಾರ್ಯಕ್ರಮದ ಅಂಗವಾಗಿ ಮೈಸೂರಿಗೆ ದಸರಾ ನಿಮಿತ್ತ ಆಗಮಿಸಿರುವ ಆನೆಗಳು ಸೊಂಡಿಲಲ್ಲಿ ಬಾವುಟ ಪ್ರದರ್ಶನ ಮಾಡುವ ಮೂಲಕ ಮಾಡಿದ್ದಾವೆ. ಚಾಮುಂಡಿಯನ್ನ ಹೊರುವ ಮುಂಚೆಯೇ ಭಾರತಾಂಬೆಯ ಪ್ರತೀಕ ಹೊತ್ತ ಆನೆಗಳು. ಗಜಪಡೆಯ ನಾಯಕ ಅಭಿಮನ್ಯು, ಪ್ರಶಾಂತ್, ಏಕಲವ್ಯ, ಧನಂಜಯ್, ಕಂಜನ್, ಕಾವೇರಿ, ಲಕ್ಷ್ಮಿ, ಮಹೇಂದ್ರ, ಭೀಮಾ ಆನೆಗಳು ಸೊಂಡಿಲಲ್ಲಿ ಬಾವುಟ ಪ್ರದರ್ಶಿಸಿ ಜನ ಜಾಗೃತಿ ಮೂಡಿಸಿದ್ವು. ನಂತರ ಆನೆಗಳ ಮೇಲೆ ಕುಳಿತ ಮಾವುತರು ಅರಮನೆ ಕೋಟೆ ಬೀದಿಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಆನೆಯ ಸೊಂಡಿಲಲ್ಲಿದ್ದಂಥ ಧ್ವಜವನ್ನ ತಾವು ತೆಗೆದುಕೊಂಡು ಕೆಆರ್ ಆಸ್ಪತ್ರೆ ವೃತ್ತದವರೆಗೂ ಸಾಗಿ ವಾಪಸ್ ಅರಮನೆಗೆ ಪ್ರವೇಶ ಮಾಡಿದ್ರು. ಮನೆ ಮನೆಗೆ ತ್ರಿವರ್ಣ ಏರ್ಬೇಕಾದ್ರೆ ಸ್ವಚ್ಛತೆಯೂ ಇರಬೇಕಲ್ವೇ? ಈ ಕಾರ್ಯಕ್ರಮದಲ್ಲಿ ನಗರ ಪಾಲಿಕೆ ಸಿಬ್ಬಂದಿ, ಅರಣ್ಯ ಇಲಾಖೆ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ತ್ರಿವರ್ಣ ಧ್ವಜ ಹಿಡಿದು ಸಾಗಿದ್ರು. ನಗರ ಪಾಲಿಕೆ ಸಿಬ್ಬಂದಿ ಮನೆ ಮನೆಯಲ್ಲೂ ತ್ರಿವರ್ಣ, ಮನೆ ಮನೆಯಲ್ಲೂ ಸ್ವಚ್ಛತೆ ಅಂತೇಳಿ ಘೋಷಣೆ ಕೂಗ್ತಾ ನಗರವನ್ನ ಸ್ವಚ್ಛವಾಗಿ ಇಡಲು ಸಾರ್ವಜನಿಕರು ಕೈ ಜೋಡಿಸಬೇಕು ಅಂತ ಮನವಿ ಮಾಡಿಕೊಂಡ್ರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ನಗರ ಪಾಲಿಕೆ ಆಯುಕ್ತ ತನ್ವೀರ್ ಶೇಖ್ ಆಸಿಫ್ ಅವರು, ಮೈಸೂರು ನಗರ ಪಾಲಿಕೆ ವ್ಯಾಪ್ತಿಯ ಸಾರ್ವಜನಿಕರು ನಗರವನ್ನ ಸ್ವಚ್ಛವಾಗಿಡಲು ಕೈ ಜೋಡಿಸಬೇಕು. ಮುಂದಿನ ಬಾರಿ ಮೈಸೂರು ಸ್ವಚ್ಛತೆ ನಂಬರ್ 1 ಸ್ಥಾನ ಗಳಿಸಲು ಸಹಕಾರ ನೀಡಬೇಕು ಅಂತ ಮನವಿ ಮಾಡಿಕೊಂಡ್ರು. ಮಳೆಯಿಂದ ಗುಂಡಿ ಬಿದ್ದಿರುವ ರಸ್ತೆಗಳನ್ನ ದಸರಾದ ಒಳಗೆ ದುರಸ್ತಿ ಮಾಡಲಾಗುವುದು ಅಂತ ಮಾಹಿತಿ ನೀಡಿದ್ರು.